ಹೆಚ್ಚಿನ ಸೌಲಭ್ಯ ನಮ್ಮ ಜನಕ್ಕೆ, ನಮ್ಮ ಭಾಗದ ಮಂದಿಗೆ ಹಾಗೂ ನಮ್ಮ ರೈತರಿಗೆ, ಬಡ ಮಕ್ಕಳಿಗೆ ಹಾಗೂ ಸಾಮಾನ್ಯ ಜನರಿಗೆ ಸಿಗುತ್ತದೆ ಅನ್ನುವಂಥ ಒಂದು ಒಂದು ಒಳ್ಳೆಯ ಉದ್ದೇಶ. ಅದಕ್ಕೆ ತಕ್ಷಣ ಸರ್ಕಾರ, ಜನಪ್ರತಿನಿಧಿಗಳು ಸಹ ಇದರಲ್ಲಿ ಇವತ್ತು ಸಾ ಇವತ್ತು ಸಾಯಂಕಾಲ ಒಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಕಬ್ಬಿಂದ ನಮ್ಮ ಬಿಜಾಪುರ, ಬಾಗಲಕೋಟೆ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆ ಕಬ್ಬಿನ ವಿಷಯನ ಒಂದು ಪ್ರಸ್ತಾಪಕ್ಕೆ ಬರುವಂತ ಸಂಭವ ಇದೆ. ಅದರಲ್ಲಿ ವೈದ್ಯಕೀಯ ಕಾಲೇಜಿನೂ ಸಹ ಒಂದು ತಕ್ಷಣ ತುರ್ತು ತುರ್ತು ವಿಚಾರ ಮಾಡಿ ಇದನ್ನೊಂದು ಒಂದು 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 ಅಂತಿಮ ತೀರ್ಮಾನಕ್ಕೆ ತಂದು ಒಂದು ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸು ಮಾಡಿದರೆ ಒಂದು ಐದೇ ನಿಮಿಷದ ಕೆಲಸ ಇದು. ಅದಕ್ಕೆ ಮನಸ್ಸು ಮಾಡಿ ಇದಕ್ಕೆ ಬಿಜಾಪುರ ಜಿಲ್ಲೆ ನಮ್ಮ ಈ ಹೋರಾಟ ಹೋರಾಟಗಾರರಿಗೆ ಒಂದು ಒಳ್ಳೆ ಜಯವನ್ನು ಕೊಡ್ಲಿ ಅನ್ನುವಂಥ ಭಾವನೆ, ದೇವರ ಒಳ್ಳೆ ಬುದ್ಧಿ ಕೊಡ್ಲಿ ಅಂತೇಳಿ ಇದು ಮಾಡಿ ನನ್ನನ್ನು ಮಾತನಾಡಲು ಇಲ್ಲಿ ಕರೆದು ಮಾತನಾಡಲು ಅನುಕೂಲಿಸೋದಕ್ಕಾಗಿ ತಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಬೇಕು, ಪಿ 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 ಮಾದರಿ ಬೇಡ ಅನ್ನುವಂಥ ಒಂದು ಒಂದು ವಿಷಯವನ್ನು ಇಟ್ಟುಕೊಂಡು ಸುಮಾರು ಐವತ್ತು ದಿವಸದಿಂದ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಗತಿಪರರು, ಹೋರಾಟಗಾರರು ಹಾಗೂ ಶಿಕ್ಷಣ ತಜ್ಞರು ಹಾಗೂ ಶಾಲಾ ವಿದ್ಯಾರ್ಥಿಗಳು, ಎಲ್ಲ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಐವತ್ತನೇ ದಿವಸ ಇವತ್ತು ಮಾನವ ಸರಪಳಿಯನ್ನು ಗಾಂಧಿ ಸರ್ಕಲ್ನಲ್ಲಿ ಮಾಡಿ ಸಾಕಷ್ಟು ಒಂದು ಬೆಳಗಾವಿ ವಿಭಾಗದಲ್ಲಿ, ಬಿಜಾಪುರದಲ್ಲಿ ಎಲ್ಲ ವ್ಯವಸ್ಥೆಗಳು, ಜಾಗ ಹಾಗೂ ಇನ್ಫ್ರಾಸ್ಟ್ರಕ್ಚರು, ಬಿಲ್ಡಿಂಗು ಹಾಗೂ ವೈದ್ಯಕೀಯ ಸಿಬ್ಬಂದಿ ಎಲ್ಲ ಇದ್ದಾಗ್ಯೂ ಕೂಡ ಈ ವಿವ ಈ ಇಡೀ ವಿಭಾಗದಲ್ಲಿ ಮೊನ್ನೆ ಮೊನ್ನೆ ಬಾಗಲಕೋಟೆಯಲ್ಲಿ ನಾಲ್ಕುನೂರ ಐವತ್ತು ಕೋಟಿ ಮಂಜೂರು ಮಾಡಿ ಬಾಗಲಕೋಟೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಚಾಲೂ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೂ ಬಿಜಾಪುರದಲ್ಲಿ ಎಲ್ಲ ಸೌಲಭ್ಯಗಳು ಇದ್ದಾಗ್ಯೂ ಕೂಡ ಅದನ್ನು ಯಾಕೆ ಪಿ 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 ಮಾದರಿ ಮಾಡಬೇಕು ಅನ್ನುವಂಥ ಉದ್ದೇಶ ಸರ್ಕಾರಕ್ಕೆ ಯಾಕೆ ಬಂತು ಅನ್ನೋದು ಗೊತ್ತಾ ಗೊತ್ತಾಗ್ತಾ ಇಲ್ಲ. ಇಲ್ಲಿ ವೈದ್ಯಕೀಯ ಕಾಲೇಜ್ ಆಗೋದರಿಂದ ಸಾಮಾನ್ಯ ಜನರ ಮಕ್ಕಳು, ಬಡವರು, ರೈತರು ಹಾಗೂ ಬಡವ ಕುಟುಂಬದ ಮಕ್ಕಳು ಸಹ ಇಲ್ಲೇ ಒಂದು ಕಡಿಮೆ ಖರ್ಚಿನಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಮುಗಿಸಲು ಬಹಳ ಅನುಕೂಲವಾಗ್ತಾ ಇದೆ. ಹಾಗೂ ಜ ಬಿಜಾಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಮುತುವರ್ಜಿ ವಹಿಸಿ ಈಗ ಈಗ ಸ ಇಲ್ಲಿ ಇರುವಂಥ ಸೌಲಭ್ಯವನ್ನು ಉಪಯೋಗ ಮಾಡಿಕೊಂಡು ತಕ್ಷಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾಡಬೇಕು. ಅದನ್ನು ಸುಮಾರು ಹೋರಾಟ ಐವತ್ತು ದಿವಸ ಆದರೂ ಸಹ ಇನ್ನೊಂದು ಯಾವುದೇ ಸರ್ಕಾರದಿಂದ ಒಂದು ಸ್ಪಂದನೆ ಸಿಕ್ಕಿಲ್ಲ. ಹಾಗೂ ನಮ್ಮ ನಿವೃತ್ತ ನೌಕರರ ಒಕ್ಕೂಟವೂ ಸಹ ಇವರ ಈ ವೈದ್ಯಕೀಯ ಕಾಲೇಜ್ ಆಗಬೇಕನ್ನುವಂಥ ಬೇಡಿಕೆಗೆ ನಾವು ಸಹ ಒಂದು ಸಹಮತಿಯನ್ನು ಕೊಟ್ಟಿದ್ದೇವೆ, ಬೆಂಬಲವನ್ನು ಕೊಟ್ಟಿದ್ದೇವೆ. ಇನ್ನೂ ವೈದ್ಯಕೀಯ ಕಾಲೇಜ್ ಆಗುವವರೆಗೆ ನಮ್ಮ ಎಲ್ಲ ಸಂಘಟನೆ ವತಿಯಿಂದ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಾನು ಚಂದ್ರಶೇಖರ್ ಲೆಂಡಿ, ನಿವೃತ್ತ ನೌಕರರ ಒಕ್ಕೂಟ, ಬಿಜಾಪುರ.
ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ ಪ್ರಾರಂಭ ಮಾಡಬೇಕು, ಖಾಸಗಿ ಸಹಭಾಗಿತ್ವ ಕಾಲ ಖಾಸಗಿ ಸರ್ಕಾರಿ ಕಾಲೇಜು ಸಹಭಾಗಿತ್ವ ಬೇಡ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಸುಮಾರು ಐವತ್ತೈದು ಜನ ಹೋರಾಟ ಚಳವಳಿ ಮಾಡಿದ್ದೇವೆ. ಗಾಂಧಿ ಚೌಕ ಸರ್ಕಲ್ಲಿ ದೊಡ್ಡ ಮಟ್ಟದ ಮಾನವ ಸರಪಳಿ ಮಾಡಿದ್ದೇವೆ. ಅದ್ರ ಜೊತೆಗೆ ಮಾನವ ಸರಪಳಿ ಮಾಡಿ ಇಲ್ಲಿ ಮತ್ತೆ ಸರ್ಕಾರ ಈ ಸರ್ಕಾರ ಅಂಬೇಡ್ಕರ್ ಸರ್ಕಲ್ ಬಂದು ಇಲ್ಲಿ ವೇದಿಕೆ ಹತ್ರ ವೇದಿಕೆ ಹತ್ರ ಬಂದಿದ್ದೇವೆ. ಸುಮಾರು ಐವತ್ತೊಂದು ಹೋರಾಟ ಮಾಡ್ತಾ ಇದ್ದೇವೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಸ್ಪಂದನೆ ಕೊಡ್ತಾ ಇಲ್ಲ. ಸುಮಾರು ಯಪ್ಪ ನೂರ ಐವತ್ತು ಎಕರೆ ಸರ್ಕಾರಿ ಜಮೀನಿದೆ, ಎಲ್ಲ ಬಿಲ್ಡಿಂಗ್ ಇದೆ, ಎಲ್ಲ ಅನುಕೂಲ ಇದೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯಾದ ಸ್ಪಂದನೆ ಕೊಡ್ತಾ ಇಲ್ಲ. ಇದು ಈಗಾಗಲೇ ಹಲವಾರು ಮನವಿ ಪತ್ರ ಕೊಟ್ಟಿದ್ದೇವೆ. ಮಾನ್ಯ ಆರೋಗ್ಯ ಮಂತ್ರಿ ಮನವಿ ಪತ್ರ ಮನವಿ ಪತ್ರ ಕೊಟ್ಟಿದ್ದೇವೆ, ಮಾನ್ಯ ಉಸ್ತುವಾರಿ ಸಚಿವರು ಮನವಿ ಪತ್ರ ಕೊಟ್ಟಿದ್ದೇವೆ, ಡಿ ಸಿ ಅವರು ಮನವಿ ಪತ್ರ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿ ಕೂಡ ಎಪ್ಪತ್ತಾರು ಆಲಮಟ್ಟಿ ಬಂದಂಥ ಸಂದರ್ಭದಲ್ಲಿ ಬಿಜಾಪುರದಿಂದ ಹೋರಾಟಗಳನ್ನು ನಿಯೋಗ ತೆಗೆದುಕೊಂಡು ಹೋಗಿ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದೇವೆ. ಆದ್ರೆ ಸರ್ಕಾರ ಇನ್ನೂ ಯೋಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅನೌನ್ಸ್ ಮಾಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಾರೆ ನಾವು ಏನಪ್ಪ ಅಂತಾರೆ ಈಗಾಗಲೇ ಹಲವಾರು ಹೋರಾಟಗಳು ಹಂತ ಹಂತವಾಗಿ ಮಾಡಿದ್ದೇವೆ. ಬಿಜಾಪುರ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಏನಪ್ಪ ಅಂತಂದ್ರೆ ಹೋರಾಟ ಮುಖಂಡರು ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಸಿಂದಗಿ ಆಗಿರ್ಬೋದು, ಮುದ್ದೇಬಿಹಾಳ ಆಗಿರ್ಬೋದು, ಬಸವನ ಬಾಗೇವಾಡಿ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಆಲ್ಮೇಲೆ ಎಲ್ಲ ಕಡೆ ದೇವ್ರ ಪುರಿಗಿ ಎಲ್ಲ ಕಡೆ ಹೋಗಿಯಪ್ಪ ಅಂತಂದ್ರೆ ನೂರಾರು ಜ ಅಲ್ಲಿ ಅಲ್ಲಿರ್ತಕ್ಕಂಥ ಜನತೆಗೆ ಜನತೆಗೆ ಏನಪ್ಪ ಅಂತಂದ್ರೆ ಸುಮಾರು ನೂರಾರು ಕಾರ್ಯಕರ್ತರು ಬಂದು ಅವ್ರು ಕೂಡ ಏನಪ್ಪ ಅಂದ್ರೆ ಹೋರಾಟ ಬೆಂಬಲ ಕೊಡ್ತಾರೆ. ಈ ಮೆಡಿಕಲ್ ಕಾಲೇಜ್ ಅವರು ಆಗೋವರೆಗೂ ನಾವು ಬಿಡೋದಿಲ್ಲ ಅಂತಕ್ಕಂಥದ್ದು ಅವರು ಕೂಡ ಒಂದು ಹೋರಾಟ ಬೆಂಬಲ ಕೊಟ್ಟಿದ್ದಾರೆ. ಈಗಾಗಲೇ ಏನಪ್ಪ ಅಂತಂದ್ರೆ ನಾವು ಏನಪ್ಪ ಅಂದ್ರೆ ಪತ್ರ ಚಳವಳಿ ಕಾರ್ಯಕ್ರಮ ಆರಂಭ ಮಾಡಿದ್ದೇವೆ. ಒಂದನೇ ತಾರೀಕಿಂತ ಒಂದನೇ ತಾರೀಕು ದಿವಸ ಸರ್ಕಾರ ಸುಮಾರು ಒಂದು ಲಕ್ಷ ಪತ್ರ ಚಳವಳಿ ಮಾಡ್ಬೇಕಂತಕ್ಕಂಥದ್ದು ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಕಾರ್ಡುಗಳಪ್ಪ ಪೋಸ್ಟ್ ಆಫೀಸಿಗೆ ಕಳಿಸಿ ಒಂದನೇ ತಾರೀಕು ಮಾಡಿದ್ದೇವೆ. ಸುಮಾರು ವಿದ್ಯಾರ್ಥಿಗಳು, ಯುವ ಜನತೆ ಎಲ್ಲರೂ ಕೂಡ ಪತ್ರ ಚಳವಳಿ ಪ್ರತಿಯೊಂದು ಫ್ಯಾಮಿಲಿ ಕುಟುಂಬ ಪ್ರತಿಯೊಂದು ಮನೆ ಮುಂದೆ ಪತ್ರಗಳು ಹೋಗ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಯವರೇ, ನೀವು ಕೂಡಲೇ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಿ ಈ ಬಿಜಾಪುರ ಜಿಲ್ಲೆಯ ಜನತೆಗೆ, ಬಡ ಜನತೆಗೆ, ಕೃಷಿ ಕೂಲಿಗೆ, ರೈತರಿಗೆ ಆರೋಗ್ಯ ರಕ್ಷಣೆ ದೃಷ್ಟಿಯಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ಪತ್ರ ಚಳವಳಿ ಮಾಡಿದ್ದೇವೆ. ಅದ್ರ ಜೊತೆಗೆ ಇದಕ್ಕೆ ಈ ಹೋರಾಟ ಮುಂಚೆ ಅಂತ ಪರಿಚಯ ಮಾಡಿದ್ದೇವೆ, ಕರಾಳ ದೀಪಾವಳಿ ಮಾಡಿದ್ದೇವೆ. ಯಪ್ಪ ಮುಂದೆ ಈ ಒಂದು ಹೋರಾಟಕ್ಕೆ ಸರ್ಕಾರ ಯಾವುದೇ ಸ್ಪಂದನೆ ಕೊಡ್ತಾ ಇಲ್ಲ. ಈಗಾಗಲೇ ಬರೀ ನಿಯೋಗ ತೆಗೆದುಕೊಂಡೋಗಿ ನಿಮ್ಗೆ ಭೇಟಿ ಮಾಡಿಸ್ತೀವಿ, ಮಾನ್ಯ ಮುಖ್ಯ ಭೇಟಿ ಮಾಡಿಸಿ ನಿಮ್ಗೆ ಸರ್ಕಾರಿ ಕಾಲೇಜು ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಹೊರತು ಅನೌನ್ಸ್ ಮಾಡ್ತಾ ಇಲ್ಲ. ಆದರೆ ಯಪ್ಪ ಇದು ನಾವು ಸರ್ಕಾರಿ ಮೆಡಿಕಲ್ ಕಾಲೇಜು ಆಗುವವರೆಗೂ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಎಲ್ಲಿವರೆಗೆ ಸರ್ಕಾರಿ ಕಾಲೇಜು ಅನೌನ್ಸ್ ಮಾಡೋದಿಲ್ಲ ಅಲ್ಲಿವರೆಗೆ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಈ ಮೂಲಕ ಹೋರಾಟ ಸಮಿತಿಯಿಂದ ಸ್ಪಷ್ಟಪಡಿಸ್ತಾ ಮಾನ್ಯ ಮುಖ್ಯಮಂತ್ರಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಜೊತೆಗೆ ಮುಂದೆ ಸರ್ಕಾರ ಇದೇ ಮೊಂಡು ಧೋರಣೆ ತಾಳಿದರೆ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ, ಎಲ್ಲ ಹಳ್ಳಿಗಳಿಂದ, ಎಲ್ಲ ಗ್ರಾಮದ ಪ್ರದೇಶದಿಂದ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನ ಎಲ್ಲ ಏನಪ್ಪ ಬಿಜಾಪುರ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಈ ಸರ್ಕಾರ ನೀವು ಏನು ಸರ್ಕಾರ ರಚನೆ ಆಗಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಏನು ಸ್ವೀಕಾರ ಮಾಡ್ತೀರಿ? ಈ ಎಲ್ಲ ಜನತೆಗೆ ಒಂದು ಆರೋಗ್ಯ ರಕ್ಷಣೆ, ಶಿಕ್ಷಣ ವ್ಯವಸ್ಥೆ ಎಲ್ಲರಿಗೆ ಸರ್ವಾಂಗೀಣ ಪ್ರಗತಿ ಮಾಡ್ತಕ್ಕಂಥದ್ದು ವಚನ ತೆಗೆದುಕೊಂಡಿರ್ತೀರಿ. ಆದರೂ ನೀವು ವಿಫಲ ಆಗ್ತಿದ್ದೀರಿ. ಜನತೆ ಆಶೋತ್ತರಗಳನ್ನು ಈಡೇರಿಸಿ ವಿಫಲ ಆದರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಎಪ್ಪತ್ತರ ನೀವು ಆಶೆ ಬರೋದು ಕಷ್ಟ ಆಗುತ್ತೆ. ಜನತೆ ಆಶೋತ್ತರಗಳಿಗೆ ಈಡೇರಿಸಬೇಕು. ಈ ಒಂದು ಹೋರಾಟಕ್ಕೆ ಪತ್ತ ನಮ್ಮ ವೈದ್ಯಕೀಯ ಕಾಲೇಜು ಬಿಜಾಪುರ ಜಿಲ್ಲೆ ಜನ ಜನ ಬಿಜಾಪುರ ಜಿಲ್ಲೆ ಜನತೆಯ ಹೋರಾಟಕ್ಕೆ ಬೆಲೆ ಕೊಟ್ಟು ನೀವು ಶೀಘ್ರವಾಗಿ ಈ ಮೂಲಕ ಸ್ಪಷ್ಟ ಘೋಷಣೆ ಮಾಡಬೇಕು, ಸರ್ಕಾರ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಬೇಕು. ಆ ಜೊತೆಗೆ ಈ ಒಂದು ಹೋರಾಟ ಅಂತ್ಯಗೊಳಿಸಬೇಕು ಅಂತಂದು ಈ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹ ಪಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಜಿ ಬಿ ಅಂತೇಳಿ, ಈ ನಿವೃತ್ತಿ ನೌಕರ ಒಕ್ಕೂಟ ಸಂಚಾಲಕ, ಈ ಹೋರಾಟ ಸಮಿತಿ ಸದಸ್ಯ.
ಓಕೆ, ಹೇಳಿಲ್ಲ ಎಲ್ಲ ಹೇಳಿ.
ಇಂದು ವೈದ್ಯಕೀಯ ಕಾಲೇಜ್ ಆಗಬೇಕು ಅಂತೇಳಿ ಐವತ್ತು ದಿನಗಳಿಂದ ಈ ಒಂದು ಧರಣಿ ಸತ್ಯಾಗ್ರಹ ನಡೀತಾ ಇದೆ. ನಡೆದರೂ ಕೂಡ ಸರ್ಕಾರ ಇಲ್ಲಿವರೆಗೆ ಗಮನವನ್ನು ನೀಡದೆ ಅದಕ್ಕೆ ಸರಿಯಾದ ಸ್ಪಂದನೆಯನ್ನು ಕೊಡ್ತಾ ಇಲ್ಲ. ಆದರೂ ನಮ್ಮ ಬಿಜಾಪುರ ಜಿಲ್ಲೆಯ ಜನತೆ ಇವತ್ತು ವೈದ್ಯಕೀಯ ಕಾಲೇಜ್ ಆಗಬೇಕು ಅಂತೇಳಿ ಪ್ರತಿ ತಾಲೂಕಿನಲ್ಲಿಯೂ ಕೂಡ ಹೋರಾಟಗಳು ನಡೆದವು ಮತ್ತು ಬಿಜಾಪುರ ನಗರದಲ್ಲಿಯೂ ಕೂಡ ಪಂಜಿನ ಮೆರವಣಿಗೆ ಹಾಗೂ ದೀಪಾವಳಿ, ಕರಾಳ ದೀಪಾವಳಿ ಅಂತೇಳಿ ಅನೇಕ ರೀತಿಯಲ್ಲಿ ಇವತ್ತು ಹೋರಾಟಗಳು ನಡೀತಾ ಇದ್ದರೂ ಕೂಡ ಸರ್ಕಾರ ಇನ್ನೂವರೆಗೆ ಸ್ಪಂದನೆ ಕೊಡ್ತಾ ಇಲ್ಲ. ಇದು ತಕ್ಷಣವೇ ಸರ್ಕಾರ ಕೊಡಬೇಕು. ಯಾಕಂದರೆ ಇದೊಂದು ಪುರಾತನವಾದ ಜಿಲ್ಲೆ, ಹಳೆ ಜಿಲ್ಲೆ, ಆದಿಲ್ಶಾಹಿ ಕಾಲದಿಂದಲೇ ಇದೊಂದು ದೊಡ್ಡ ನಗರವಾದಂಥ ನಗರ. ಇಂಥ ನಗರಕ್ಕೆ ಒಂದು ವೈದ್ಯಕೀಯ ಎಲ್ಲ ಸೌಲಭ್ಯ ಇರುವಂಥ ಸರ್ಕಾರಿ ಆಸ್ಪತ್ರೆ ಇದೆ ಮತ್ತು ಜಾಗ ಇದೆ ಮತ್ತು ಅಲ್ಲಿ ಸರ್ಕಾರಿ ಆಸ್ಪತ್ರೆ ಇವತ್ತು ದೇಶಕ್ಕೆ ಮೂರು ಬಾರಿ ಪ್ರಥಮ ಸ್ಥಾನವನ್ನು ಪಡೆದಂಥ ಈ ಆಸ್ಪತ್ರೆ ಇದೆ ಮತ್ತು ಸುತ್ತಮುತ್ತ ಜಿಲ್ಲೆಯ ಎಲ್ಲ ಜನರು ಕೂಡ ಇಲ್ಲಿ ಬಂದು ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ.
ಅವ್ರ ಕರ್ರಿ ಬೇಡ, ಸುರಗ ಸುರಗ ರಜಪೂತ್ ಅವ್ರ ಓ ಬೇಡವ
ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಸೌಲಭ್ಯ ಇರುವಂಥ ನಗರದ ಆಸ್ಪತ್ರೆಗೆ ಇವತ್ತು ಸುತ್ತಮುತ್ತ ಎಲ್ಲ ಜಿಲ್ಲೆಗೂ ಕೂಡ ಸರ್ಕಾರಿ ಆಸ್ಪತ್ರೆಯನ್ನು ನೀಡಿದ್ದೀರಿ.
ಬರ್ರಿ.
ಅದೇ ರೀತಿ ಈ ನಮ್ಮ ನಗರಕ್ಕೂ ಕೂಡ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ.
ಹೆಸರು
ನಮ್ಮ ಹೆಸರು Lakshmana Handral, C I T U ಪ್ರಧಾನ ಕಾರ್ಯದರ್ಶಿ.
ಬರ್ರಿ, ಹೇಳಿ ಬಿಡು, ಕೈ ಬಿಡ್ರು ಹಿಡ್ತಾರೆ.
ಇವತ್ತು ಪಿ ಪಿ ಎ ಮಾದರಿ ಕಾಲೇಜನ್ನು ಕೈ ಬಿಟ್ಟು ಸರ್ಕಾರಿ ಕಾಲೇಜು, ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬೇಕು ಅಂತ ಐವತ್ತನೇ ದಿವಸ ಕಾಲಿಟ್ಟಿದಂಥ ಈ ಹೋರಾಟ ಏನದ ನಾವು ಮುಂದುವರೆಸ್ಕೊಂಡು ಹೋಗ್ತೀವಿ. ಈ ನಮ್ಮ ವೈದ್ಯಕೀಯ ಕಾಲೇಜ್ ಏನದ ಬಿಜಾಪುರ ಜಿಲ್ಲೆಗೆ ಬಹಳಷ್ಟು ಅನುಕೂಲಕರವಾದಂಥ ಸಂಗತಿ ಅದ.
ಬರ್ರಿ ಅಣ್ಣಾರ ಸ್ವಲ್ಪ.
ನಮ್ಮ ಈ ಹೋರಾಟಕ್ಕೆ ನಮ್ಮ ಶಾಸಕರು ಮತ್ತು ಎಂ ಪಿ ಅವರು ಬಂದು ಭೇಟಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಏನು ಭಾವಿಸ್ತೀವಿ ಅನ್ಕಿಸಿನಂದ್ರೆ ಅವ್ರ ಆಶ್ವಾಸನೆ ಏನು ಕೊಟ್ಟಾರ ಅದು ಆಶ್ವಾಸನೆ ಆಗಿ ಉಳಿಬ್ಯಾಡ್ದು, ಅದು ಕಾರ್ಯರೂಪಕ್ಕೆ ಬರಬೇಕು. ಮತ್ತು ಆದಷ್ಟು ಬೇಗನೆ ನಾವು ನಮ್ಮ ಇವತ್ತು ಏನು ಕ್ಯಾಬಿನೆಟ್ ಮೀಟಿಂಗ್ ಸೇರ್ತದ ಆವಾಗ ನಮ್ಮ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ಮುತುವರ್ಜಿ ವಹಿಸಿ ನಾ ಪ್ರಯತ್ನ ಮಾಡ್ತೀನಿ ಅಂದ್ರೆ ಅದು ಪ್ರಯತ್ನ ಮಾಡೋದು ಬೇಡ, ನಾ ಕಾಲೇಜು ಸರ್ಕಾರಿ ಕಾಲೇಜು ಸ್ಥಾಪನೆ ಮಾಡ್ತೀವಿ ಅನ್ಕಿಸಿನ ಘೋಷಣೆ ಮಾಡಿ ಇವತ್ತಿನ ದಿವಸ ಈ ಬಿಜಾಪುರ ಜನತೆಗೆ ನ್ಯಾಯ ಕೊಡಬೇಕು. ಹಾಗೆ ನಮ್ಮ ಬಿಜಾಪುರ ಜಿಲ್ಲೆ ಅಂದರೆ ಹಿಂದುಳಿದಂಥ ಜಿಲ್ಲೆ ಅದ. ಇಲ್ಲೇ ಮಗ್ಗಲ್ಕೆ ಬಾಗಲಕೋಟೆಗೆ ಸರ್ಕಾರಿ ಕಾಲೇಜ್ ಮಾಡ್ಯಾರ, ಬಿಜಾಪುರಕ್ಕೆ ಯಾಕೆ ಮಲತಾಯಿ ಧೋರಣೆ ಮಾಡ್ತದ? ಅದ್ರ ಕಾರಣ ನಾವು ಈ ಹೋರಾಟ ಏನದ ಪಿ ಪಿ ಕಾಲೇಜ್ ರದ್ದು ಮಾಡಿ ಸರ್ಕಾರಿ ಕಾಲೇಜ್ ಆಗೋರೇನು ಈ ಹೋರಾಟ ಏನಂದ ಮುಂದುವರೆಸ್ಕೊಂಡು ಹೋಗ್ತೀವಿ ಅನ್ಕೇಶಿನ ನಾವು ಆಶ್ವಾಸನೆ ಕೊಡ್ತೀವಿ ಇವತ್ತಿನ ದಿವಸ.
ಹೆಸರು?
ನನ್ನ ಹೆಸರು ಸುರೇಖಾ ರಜಪೂತ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಮುಖಂಡ.
ಹಿರಿಯ ಹೋರಾಟಗಾರರಾಗಿರುವಂತಹ ಕಾಮ್ರೇಡ್ ಸುರೇಶ್ ಜಿ ಬಿ ಅವರು ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
ಬಂಧುಗಳೇ, ಇವತ್ತು ಐವತ್ತನೇ ದಿನ ಹೋರಾಟ ಚಳವಳಿ ಮುಂದೆ ಮುಂದುವರ್ತಾ ಇದೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರ ಸ್ಥಾಪನೆ ಆಗಬೇಕು, ಖಾಸಗಿ ಸಹಭಾಗಿತ್ವ ಬೇಡ, ಸರ್ಕಾರಿ ಕಾಲೇಜು ಎಲ್ಲಿವರೆಗೂ ಆಗೋದಿಲ್ಲ ಅಲ್ಲಿವರೆಗೆ ಬಿಡೋದಿಲ್ಲ ಅಂತಕ್ಕಂಥದ್ದು ಘಂಟಾಘೋಷ ಘೋಷಣೆ ಕೂಗುತ್ತಾ ಮಾನವ ಸರಪಳಿ ಮಾಡಿ ಗಾಂಧಿ ಚೌಕದಲ್ಲಿ ಮಾನವ ಸರಪಳಿ ಮಾಡಿ ಇವತ್ತು ಧರಣಿ ಸತ್ಯಾಗ್ರಹಕ್ಕೆ ಬಂದಿದ್ದೇವೆ. ಸುಮಾರು ಐವತ್ತು ದಿನ ಹೋರಾಟ ಮಾಡಿದ್ದೇವೆ. ಹಗಲು ರಾತ್ರಿ ನಮ್ಮಲ್ಲಿ ಕಾರ್ಯಕರ್ತರು ಹೋರಾಟಕ್ಕೆ ಪೂರ್ವಕ ಕೆಲಸ ಮಾಡಿದ್ದಾರೆ. ವಿವಿಧ ರೀತಿಯ ಚಳವಳಿ ಹಂತಗಳನ್ನು ದಾಟಿ ಬಂದಿದ್ದೇವೆ. ಪ್ರಪ್ರಥಮವಾಗಿ ಆಲ್ಮಟ್ಟಿಯಲ್ಲಿ ಅಂತ ಮನವಿಪತ್ರ ಕೊಟ್ಟರು. ನಂತರದಲ್ಲಿ ಈ ಒಂದು ಪಂಚೆ ಮರಗಳು ಮಾಡಿದ್ವಿ, ಕರಾಳ ದೀಪಾವಳಿ ಮಾಡಿದ್ವಿ. ಅದ್ರ ಜೊತೆಗೆ ಬಿಜಾಪುರ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಹೋಗಿ ನಮ್ಮ ಬಿಜಾಪುರ ಜಿಲ್ಲೆ ಹೋರಾಟ ಸಮಿತಿಯ ಮುಖಂಡರುಗಳು ಜನತೆ ಜನತೆಯ ಮಧ್ಯದಲ್ಲಿ ಒಂದು ಜಾಗೃತಿ ಮೂಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಸಿಂದಗಿ, ಬಸವನಬಾಗೇವಾಡಿ, ಅಥಣಿ ಎಲ್ಲ ಆಲ್ಮೇಲೆ ಎಲ್ಲ ಕಡೆ ಪ್ರತಿಭಟನೆ ಪ್ರತಿಭಟನೆ ಮಾಡಿ ಬರಿ ಪ್ರತಿಭಟನೆ ಮಾಡಿ ಜನತೆಯಲ್ಲಿ ಒಂದು ವೈಚಾರಿಕ ಕ್ರಾಂತಿಯನ್ನು ಮೂಡಿಸಿದ್ದೇವೆ. ಸರ್ಕಾರಿ ಕಾಲೇಜು, ಸರ್ಕಾರಿ ವೈದ್ಯಕೀಯ ಕಾಲೇಜು ಈ ನಾವು ಸರ್ಕಾರಕ್ಕೆ ಕೇಳ್ತಕ್ಕಂಥದ್ದು ಯಾವುದೇ ರೀತಿ ನಾವು ನಮ್ಮ ಈ ಹಕ್ಕಿನಿಂದ ಕೇಳ್ತಾ ಇದ್ದೇವೆ. ಸರ್ಕಾರಕ್ಕೆ ನಾವೇನು ಭಿಕ್ಷೆ ಕೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಸುಮಾರು ಏನಪ್ಪ ಅಂತಾರೆ ಲಕ್ಷ ನಾಲ್ಕು ಲಕ್ಷ ಕೋಟಿ ನಾವು ಇಡೀ ಜನಸಾಮಾನ್ಯ ಎಲ್ಲರೂ ಏನಪ್ಪ ಅಂತಂದ್ರೆ ಟ್ಯಾಕ್ಸ್ ಕಟ್ತಾ ಇದ್ದೇವೆ. ಕೇಂದ್ರಕ್ಕೆ ಐವತ್ತು ಲಕ್ಷ ಕೋಟಿ ಕಟ್ತಾ ಇದ್ದೇವೆ. ಸರ್ಕಾರಕ್ಕೆ ಈ ನಾವು ಟ್ಯಾಕ್ಸ್ ಹಾಕಿ ಕೊಡ್ತಾ ಇದ್ದೀವಿ. ಆ ಟ್ಯಾಕ್ಸ್ ಮುಖಾಂತರ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಜನತೆಯ ಆರೋಗ್ಯ ರಕ್ಷಣೆ, ಶಿಕ್ಷಣ, ವಿವಿಧ ಪ್ರಗತಿ ಪ್ರಗತಿಪರ ಕೆಲಸ ಮಾಡಲಿಕ್ಕೆ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಆದ್ರೆ ಸರ್ಕಾರ ಜನತೆಯನ್ನು ಮತ ಪಡೆದ ಸರ್ಕಾರ ಶಾಸಕರು ಜನತೆ ಹಿತರಕ್ಷಣೆ ಬಗ್ಗೆ, ಜನತೆಯ ಸರ್ವಾಂಗೀಣ ಪ್ರಗತಿ ಬಗ್ಗೆ, ಈ ಸಂವಿಧಾನದಲ್ಲಿ ಏನಿದೆ ಅಂದ್ರೆ ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಮೇಲೆ ಇಡೀ ಎಲ್ಲಾ ಜನಕ್ಕೆ ಸಮಾಜದ ಕಟ್ಟ ಕಡೆ ಇರ್ತಕ್ಕಂಥ ಜನತೆ ಬದುಕು ಕೂಡ ಹಸನಾಗಬೇಕು, ಘನತೆ ಬದುಕ ಬದುಕಬೇಕು, ಆರೋಗ್ಯ ಸೇವೆ ಕಲ್ಪ ಕೊಡಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ. ಆದ್ರೆ ಆರ್ತಕ್ಕಂಥ ಸರ್ಕಾರ ಪಟ್ಟಭದ್ರ ಸರ್ಕಾರ ಶ್ರೀಮಂತರ ಪರವಾಗಿ, ಬಂಡವಾಳ ಸೇವೆ ಪರವಾಗಿ, ಗುತ್ತೇದಾರ ಪರವಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯ ಜನತೆ ಹಿತರಕ್ಷಣೆ ಕೆಲಸ ಮಾಡ್ತಾ ಇಲ್ಲ.
ಈಗಾಗಲೇ ಅಂತಾರೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸತಕ್ಕಂಥ ಕೆಲಸವನ್ನು ಮಾಡಿದ್ರು ಮಾಡಿದ್ರು ಮಾಡ್ತಾ ಮಾಡಿದ್ರು ಕೂಡ ಯಾವುದೇ ಪ್ರತಿಕ್ರಿಯಿಸದ ಹಿನ್ನೆಲೆಯಲ್ಲಿ ನಾವು ಹೋರಾಟ ಸಮಿತಿಯಿಂದ ಪತ್ರ ಚಳವಳಿ ಸುಮಾರು ಒಂದು ಲಕ್ಷ ಪತ್ರ ಚಳವಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಒಂದನೇ ತಾರೀಕಿನ ಒಂದನೇ ತಾರೀಕಿನಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಇಡೀ ಎಲ್ಲ ಹಳ್ಳಿ ಹಳ್ಳಿಗೆ ತಾಲೂಕು ಮಧ್ಯದಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರ ಮುಖಂಡರುಗಳು ಪತ್ರ ಚಳವಳಿ ಪ್ರಾರಂಭ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಪೋಸ್ಟ್ ಆಫೀಸ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಮಗೆ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮನಿ ಪತ್ರ ಪತ್ರ ಮುಖಾಂತರ ಕಳಿಸಿದ್ದೇವೆ. ಒಂದು ಲಕ್ಷ ಯಪ್ಪ ಅಂತಂದ್ರೆ ಒಂದು ಗುರಿ ಇಟ್ಕೊಂಡು ಈಗ ಈಗಾಗಲೇ ಅಂದ್ರೆ ನಾವು ಒಂದು ಎರಡು ಮೂರು ವರ್ಷ ಕಾರ್ಡುಗಳು ಯಪ್ಪ ಅಂತಂದ್ರೆ ಹೋಗಿದೆ, ಅಂತ್ಯಕ್ಕೆ ಹೋಗಿದ್ದೇವೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು, ಇಲ್ಲಿ ಶಾಸಕರು, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತಾರೆ ಜನತೆ ಆಶೋತ್ತರಕ್ಕೆ ಆಶೋತ್ತರಕ್ಕೆ ಅವಕಾಶ ಕೊಡಬೇಕು. ಶೀಘ್ರವಾಗಿ ಅಂತಾರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕು. ಆ ಸರ್ಕಾರಿ ಕಾಲೇಜ್ ಪ್ರಾರಂಭ ಮಾಡೋ ಮುಖಾಂತರ ಹೋರಾಟದ ಚಳವಳಿ ಅಂತ್ಯಗೊಳಿಸಬೇಕು. ಈ ಜನತೆ ಹೋರಾಟಗಾರರು ಯಪ್ಪ ಅಂತಾರೆ ಪ್ರತಿನಿತ್ಯ ಯಪ್ಪ ಅಂತ ತಮ್ಮ ಕೆಲಸಗಳನ್ನು ಬಿಟ್ಟು ಇಲ್ಲಿ ಯಪ್ಪ ಅಂತಾರೆ ಎಲ್ಲ ಯಪ್ಪ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕಂತ ಹೋರಾಟ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಹೋರಾಟ ಬಹಳ ಗಂಭೀರ ಸ್ವರೂಪ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಸರ್ಕಾರ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಜನಪರವಾಗಿ ಕೆಲಸ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದೆ ನೀವು ಇಡೀ ಬಿಜಾಪುರ ಜಿಲ್ಲೆಯ ಜನತೆ ರಾಜಕೀಯ ದ್ವೇಷಗಳಾಗ್ತೀರಿ, ಇಡೀ ರಾಜಕೀಯ ಇತಿಹಾಸದಲ್ಲಿ ಅಂತ ನೀವು ಕರಾಳ ಮುಖಗಳಾಗ್ತೀರಿ. ನಿಮ್ಮವನ್ನು ನೀವು ಶಾಸಕರ, ಮಂತ್ರಿಗಳು, ನೀವು ಬಿಜಾಪುರ ಜನತೆಗೆ ಏನಾದ್ರು ಅನ್ನದ ಋಣ ತೀರಿಸಬೇಕಾಯ್ತಂದ್ರೆ ಈ ಬಿಜಾಪುರ ಜಿಲ್ಲೆಯ ಬಡ ಜನತೆಯ ಋಣ ತೀರಿಸಬೇಕಾಯ್ತ ಸರ್ಕಾರಿ college, medical college medical college ಪ್ರಾರಂಭ ಮಾಡಿ ಜನತೆ ಆಸೆ ಈಡೇರಿಸಬೇಕು. ಆ ಹಿನ್ನೆಲೆ ಇಲ್ಲಿ ಯಪ್ಪ ಎಲ್ಲಾ ಹೋರಾಟಗಾರರು ಬಂದಿದ್ದೇವೆ. ಮುಂದೆ ಹೋರಾಟಕ್ಕೆ ಯಪ್ಪ ತೀವ್ರ ಆ ಜನತೆ ಆಕ್ರೋಶವನ್ನು ತಡೆಗಟ್ಟತಕ್ಕಂಥ ಕೆಲಸ ಮಾಡಬಾರ್ದು. ಆ ಹಿನ್ನೆಲೆ ಯಪ್ಪ ಅಂತಾರೆ ಈಗಾಗಲೇ ರಾಜ್ಯಾದ್ಯಂತ ಕೂಡ ಅಲ್ಲಲ್ಲಿ ಚಳವಳಿ ಆಗ್ತಾ ಇವೆ. ಇದಕ್ಕೋಸ್ಕರ ನಮ್ಮ ಈ ಬಿಜಾಪುರ ಜಿಲ್ಲೆ ಹೋರಾಟ ಸಮಿತಿ ಯಪ್ಪ ಅಂದ್ರೆ ಇದು ಈ ಒಂದು ಹೋರಾಟಕ್ಕೆ ನಮ್ಮ ನಿವೃತ್ತಿ ನೌಕರರು ಹೋರಾಟ ನಿವೃತ್ತಿ ನೌಕರರು ಬೆಂಬಲ ಕೊಡ್ತಾ ಇದ್ದೇವೆ. ಕಾರ್ಮಿಕ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ವಿದ್ಯಾರ್ಥಿಗಳು, ಯುವಜನ ಎಲ್ಲ ಸಮಾಜದಲ್ಲಿ ವಿವಿಧ ಸಂಘಟನೆ ಕೆಲಸ ಮಾಡ್ತಾರೆ, ಎಲ್ಲರೂ ಕೂಡ ಬಂದು ಬೆಂಬಲ ಕೊಡ್ತಾರೆ. ಜನತೆಯನ್ನು ಜನತೆಯನ್ನು ಆಶಾತ ಈಡೇರಿಸಿ ಈಡೇರಿಸಬೇಕಂತಂದು ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ ಮಾಡ್ಕೊಡ್ತೇನೆ. Thank you.